ವೈದ್ಯಕೀಯ ಪರೀಕ್ಷೆ ಹೇಳ್ತಾ ಇದೆ ಸರ್, ಆ ಬಾಲಕಿಗೆ ಅತ್ಯಾಚಾರ ಮಾಡಿ ಹತ್ತೊಂಬತ್ತು ಬಾರಿ ಚಾಕುವಿನಿಂದ ಚುಚ್ಚು ಚುಚ್ಚಿ ಆ ಬಾಲಕಿಯನ್ನು ಮರ್ಡರ್ ಮಾಡಿದ್ದಾನೆ
ಅಂತ ಇವಾಗ ಹತ್ತೊಂಬತ್ತು ದಾರಿ ಇರ್ದಿದ್ದೀನಿ ಅಂದರೆ ಅವನೆಂಥ ಸೈಕೋ ಕಿಲ್ಲರ್ ಇರ್ಬೇಕು ಸರ್, ಎಂಥ ವಿಕೃತ ಕಾಮಿ ಇರಬೇಕು. ಅವ್ರನ್ನೆಲ್ಲ ಸಮಾಜ ಬಿಡ್ಬೇಕಾ ಸರ್? ಕಲ್ ಕಲ್ಲಲ್ಲಿ ರೋಡ್ ರೋಡಲ್ಲಿ ಹೊಡೆದು ಸಾಯಿಸ್ಬೇಕು ಸರ್. ಹಾಂ, ನಾವು ಮೈಸೂರವರು ಶಾಂತಿ ಪ್ರಿಯರು. ನಮಗೆ ಸರ್ ಬೇರೆ ಬೇರೆ ಜಿಲ್ಲೆಗಳಿಂದ ನಮ್ಮ ಸ್ನೇಹಿತರೆಲ್ಲ ಫೋನ್ ಮಾಡಿ ಹೇಳ್ತಾರೆ, ನಿಮ್ಮ ಮೈಸೂರಲ್ಲಿ ಹಿಂಗಾಗಿದೆ ಹಿಂಗಾಗಿದೆ ಅಂದರೆ ನಮಗೆ ಅವಮಾನ ಆಗುತ್ತೆ ಸರ್ ಮಾತಾಡೋಕ್ಕೆ.
ಸರ್. ಆತನಿಗೆ ಯಾವ ಥರ ಶಿಕ್ಷೆ ಕೊಡಬೇಕು ಸರ್?
ಸರ್, ಅದು ಶಿಕ್ಷೆ ಅಂತ ನಾವು ಶಿಕ್ಷೆ ಅಲ್ಲ ಸರ್, ಅದು ಸುಮ್ಮನೆ ಶೂಟೌಟ್ ಮಾಡಿ ಬಿಸಾಕ್ಬಿಡ್ಬೇಕು ಅಂತವ್ರಲ್ಲ. ಹಿಂದೆ ಯಾ ಈ ಹಿಂದೆ ಒಂದು ಮಾಡಿದ್ದಾರೆ, ಒಂದು ಆಗಿದೆ ಅಂತಂದಾಗ ಅವ್ರಿಗೆಲ್ಲ ಯಾಕೆ ಸ ಯಾಕೆ ಬೇಲ್ ಕೊಡಿಸ್ಬೇಕು? ಯಾರು ಲಾಯರೇ ಆಗಲಿ, ಯಾರೇ ಆಗಲಿ, ಏನೇ ಆಗಲಿ, ಸಪೋರ್ಟ್ ಮಾಡೋರಾಗಲಿ, ಯಾಕೆ ಸರ್ ಅವ್ರಿಗೆಲ್ಲ ಬೇಲ್ ಕೊಡಿಸ್ಬೇಕು? ಆ ಮಗುಗೆ ಈ ಥರ ಆಗಿದೆ ಅಂದಮೇಲೆ ಮತ್ತೆ ಜೈಲ್ಗೆ ಹೋದ್ಮೇಲೆ ಮತ್ತೆ ಬೇಲ್ ಕೊಡೋದು, ಪುನಃ ಅವ್ನ ಈಚೆ ಬಂದು ಇನ್ನೊಂದು ಮಾಡೋದು, ಈ ಥರದವ್ರನ್ನ ಹುಡುಕಿ ಹುಡುಕಿ ಶೂಟ್ ಮಾಡ್ಬೇಕು ಸರ್.
ಗುಲ್ಬರ್ಗದಿಂದ ಬಂದಂತಹ ಬಾಲಕಿ ಕುಟುಂಬಸ್ಥರೇನಿದ್ದಾರೆ, ಆ ಬಾಲಕಿ ಮರ್ಡರ್ ಆದಮೇಲೆ ಅವರು ಸಾಕಷ್ಟು ಕಡು ಬಡತನದಿಂದ ಇರುವಂಥವರು. ಒಂದು ನೂರು ಇನ್ನೂರಕ್ಕೋಸ್ಕರ ಜೀವನವನ್ನು ಮಾಡಲಿಕ್ಕೆ ಮೈಸೂರಿಗೆ ಬಂದಂಥವರು. ಆ ಬಾಲಕಿಯ ಮೃತದೇಹವನ್ನು ಕೂಡ ಅವರು ಗುಲ್ಬರ್ಗಕ್ಕೆ ತೆಗೆದುಕೊಂಡು ಹೋಗಿ ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೂ ಕೂಡ ಅವ್ರ ಕೈಲಿ ಆಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಪರದಾಡ್ತಾ ಇರ್ತಾರೆ, ಮಾಧ್ಯಮದರ ಜೊತೆಗೆ ಅವರ ಒಂದು ಅಳಲನ್ನು ತೋಡ್ಕೋತಾರೆ. ಅದಾದ ಬಳಿಕ ಮೈಸೂರಿನ ಯತೀಂದ್ರ ಸಿದ್ದರಾಮಯ್ಯನವರ ಬಳಗದವರು ಆಗಿರ್ಬೋದು, ಮತ್ತು ಮೈಸೂರಿನ ಹುಡುಗರಾಗಿರ್ಬೋದು, ಅವ್ರಿಗೆ ಸಪೋರ್ಟನ್ನು ನೋಡ್ತಾರೆ. ಮೈಸೂರು ನೋಡಿ ನಿಜಕ್ಕೂ ಕೂಡ ಬರೀ ಮಾತಿಗಷ್ಟೇ ಮೈಸೂರಲ್ಲ, ಮೈಸೂರಿನಲ್ಲಿ ವಾಸ ಮಾಡುವಂತಹ ಜನರು ಕೂಡ ವಿಶಾಲ ಹೃದಯವನ್ನು ಹೊಂದಿರುವಂಥವ್ರು. ಆ ಒಂದು ಬಾಲಕಿಯ ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೆ ಐವತ್ನಾಲ್ಕು ಸಾವಿರ ರೂಪಾಯಿಗಳನ್ನು ಕೊಡ್ತಾರೆ. ಇವತ್ತು ನಮ್ಮೊಟ್ಟಿಗೆ ಅವ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲಿಗೆ ಸರ್, ಬಾಲಕಿ ರೇಪ್ ಅಂಡ್ ಮರ್ಡರ್ ಆಗಿರುತ್ತೆ. ಅದಾದ ಬಳಿಕ ಅವ್ರ ಕುಟುಂಬಸ್ಥರು ಅಂಗ್ಲಾಚಿ ಬೇಡ್ತಾರೆ, ನಮಗೆ ಒಂದು ಅಂತ್ಯ ಸಂಸ್ಕಾರಕ್ಕೂ ಕೂಡ ಮಾಡ್ಲಿಕ್ಕಾಗಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ಸರ್ ತಾವೆಲ್ಲ ಸಪೋರ್ಟ್ ಮಾಡ್ತೀರಾ ಸರ್?
ಹೌದು ಸರ್, ಇದು ನಮ್ಮ ಮೈಸೂರು ನಗರದಲ್ಲಿ ಇದು ಆಗ್ ಆಗಬಾರ್ದಾಗಿತ್ತು. ಇದುವರೆಗೂ ಈ ಥರ ಘಟನೆ ಆಗಿರಲಿಲ್ಲ. ತುಂಬ ನೋವಿನ ವಿಷಯ ಇದು ಕೇಳಿ ತುಂಬ ನೋವಾಯಿತು. ಈ ಬ ಈಗ ಕುಟುಂಬದವರು ಏನು ಯಾ ನಮಗೆ ಆಗಲಿ ಯಾರಿಗೇ ಆಗಲಿ ನೆರವು ಮಾಡಿ ಅಂತ ಯಾರೂ ಕೇಳಿರಲಿಲ್ಲ. ಒಬ್ಬರು ಗುಲ್ಬರ್ಗ ಜಿಲ್ಲೆಯಿಂದ ಬಂದು ನಮ್ಮ ವಿಶ್ವವಿಖ್ಯಾತ ದಸರಾ ಅಂಗವಾಗಿ ಏನು ಇಲ್ಲಿ ಒಂದು ಬಲೂನ್ ಮಾರೋದೋ, ಒಂದು ಗೊಂಬೆ ಮಾರೋದೋ ಅಥವಾ ಇನ್ನಿತರ ಥರ ಏನೋ ಇರುತ್ತೆ ಅವ್ರದ್ದು. ಅದು ವ್ಯಾಪಾರ ವ್ಯಾಪಾರವಾಗಿ ಇಲ್ಲಿ ಬಂದವ್ರಿಗೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ. ಇಲ್ಲೆಲ್ಲೋ ಎಕ್ಸಿಬಿಷನ್ ಗ್ರೌಂಡೋ ಏನೋ ಅಲ್ಲಿದ್ದು ಏನೋ ಅವ್ರು ವ್ಯಾಪಾರ ಮಾಡ್ತಾ ಇನ್ನೇನೋ ಇವತ್ತು ನಾಳೆ ಓಡೋ ಟೈಮಲ್ಲಿ ತಾಯಿ ಚಾಮುಂಡೇಶ್ವರಿ ದರ್ಶನನೂ ಮಾಡಿ ಆ ಮಗು ಅವ್ರ ಕುಟುಂಬ ಎಲ್ಲ ಬಂದು ಆ ನೈಟೆಲ್ಲ ಮಳೆ ಎಲ್ಲ ಇತ್ತಂತೆ. ಆ ಟೈಮಲ್ಲಿ ಇವನು ಯಾರೋ ವಿಕೃತ ಕಾಮಿ, ಸೈಕೋ ಕಿಲ್ಲರ್ ಅಂತಲೇ ಹೇಳ್ಬೋದು. ನಾವೆಲ್ಲ ಸೇರಿ ಸ್ನೇಹಿತರು ಎಲ್ಲ ನಮ್ಮ ಯತೀಂದ್ರ ಸಾಹೇಬರು ಫಾಲೋವರ್ಸೇನೆ ಎಲ್ಲರೂ ಎಲ್ಲ ಒಂದು ಟೀಮು. ನಾವೇನು ಮೈಸೂರು ನಗರ ಮತ್ತು ಗ್ರಾಮಾಂತರ ಇದ್ದೀವಿ. ಎಲ್ಲರೂ ಒಂದು ಐವತ್ನಾಲ್ಕು ಸಾವಿರ ಅವರು ಸಾವನ್ ಖರ್ಚಿಗೆ ಅಂಥೇಳಿ ಅವರು ಮಾಡಲೇಬೇಕು ಅಂತ ನಾವೇನು ಒಂದು ಮೈಸೂರು ನಗರದಲ್ಲಿರೋ ಜನಾಗ ಎಲ್ಲರೂ ಗ್ರಾ ನಾಗರಿಕರಿಗೆ ಒಂದು ಮಾದರಿ ಆಗಬೇಕು, ಅವ್ರು ಕೊಡಬೇಕು. ಯಾರೋ ಎಲ್ಲೋ ಒಂದು ರೌಡಿ ಸತ್ರೋ ಇನ್ನೊಂದು ಸತ್ರೋ ಎಲ್ಲರೂ ಹೋಗಿ ನಿಂತ್ಕೊಂಡು ಮಾಡ್ತಾರೆ. ಅವು ಏನು ಮಾಡಬೇಕು? ನನ್ನೆ ಎಲ್ಲ ನಾವು ನಮ್ಮ ಕೈಲಾಗಿದ್ದು ನಾವು ಮಾಡಿದ್ದೀವಿ. ಮೈಸೂರು ನಾಗರಿಕರು, ಇಡೀ ಮ ಮೈಸೂರು ನಾಗರಿಕರಿಗೆ ಇದು ವಿಷಯ ಎಲ್ಲರಿಗೂ ಹೋಗಿ ಒಂದು ಒಳ್ಳೆ ಕಾರ್ಯ ಮಾಡಿದ್ರು ಅಂತ ಎಲ್ಲರಿಗೂ ತುಂಬ ಜನ ಕರೆ ಮಾಡಿ ಹೇಳ್ತಿದ್ದಾರೆ.
ಈಗ ಹಣ ಸಹಾಯ ಮಾಡಿದ್ದೀರಾ ಸರ್, ಅವ್ರ ಕುಟುಂಬಸ್ಥರು ನಿಮ್ಗೆ ಏನಾದ್ರು ಹೇಳಿದ್ರ ಸರ್?
ಸರ್ ಇಲ್ಲ, ನಾವು ಕುಟುಂಬಸ್ಥರ ಜೊತೆ ಮಾತಾಡಿಲ್ಲ. ಕುಟುಂಬ ಅವ್ರ ತಂದೆ ಜೊತೆ ನಮ್ಮ ನಿಮ್ಮ ಮೀಡಿಯಾ ವಾಹಿನಿಯವರೇ ಮಾತಾಡಿ ಹೇಳಿದ ಮೇಲೆ ಅವ್ರ ಕಡೆಯಿಂದ ಒಬ್ಬರು ನಮ್ಮ ದಲಿತ ಮುಖಂಡರು ಗುಲ್ಬರ್ಗದವರೇನೆ, ಅವರು ಮಾತಾಡಿ ಅವ್ರ ತಂದೆ ತಾಯಿಯವ್ರ ಹತ್ರ ಪಾಪ ಅಕೌಂಟು ಏನೂ ಇಲ್ಲವೇ ಇಲ್ಲ, ನಾವು ಕೇಳಿದ್ವಿ ನಾವು.
ಅತ್ಯಾಚಾರ ಮಾಡಿರುವಂತಹ ಆ ಸೈಕೋ ಏನಿದ್ದಾನೆ ಅವನು ಈ ಹಿಂದೆಯೂ ಕೂಡ ಆ ಒಂದು ಅತ್ಯಾಚಾರ ಕೇಸ್ನಲ್ಲಿ ಎರಡು ವರ್ಷ ಜೈಲು ಸೇರಿರ್ತಾನೆ. ಅದಾದ ಬಳಿಕ ಬೇಲ್ ಮುಖಾಂತರ ಹೊರ ಬಂದಿರ್ತಾನೆ. ಬಂದ ತಕ್ಷಣನೇ ಕೂಡ ಇಲ್ಲಿ ಪುಟ್ಟ ಮಗುನ ಉರಿದು ಮುಕ್ಕಿದ್ದಾನೆ ಸರ್. ಇದನ್ನೆಲ್ಲ ನೋಡಿದ್ರೆ ಸರ್, ಆತ ಆ ವೈದ್ಯಕೀಯ ಪರೀಕ್ಷೆ ಹೇಳುತ್ತೆ ಸರ್, ಆ ಮಗುಗೆ ಹತ್ತೊಂಬತ್ತು ಬಾರಿ ಚಾಕಿನಲ್ಲಿ ಚುಚ್ಚಿದ್ದಾನೆ, ಅತ್ಯಾಚಾರ ಮಾಡಿ ಆಮೇಲೆ ನಂತರ ಅವಳನ್ನ ಕೊಲೆ ಮಾಡಿದ್ದಾರೆ ಅಂತ ಹೇಳ್ ಹೇಳ್ತಾ ಇದೆ. ನಿಮ್ಮ ಪ್ರಕಾರ ಸರ್ ಆತನಿಗೆ ಯಾವ ಥರ ಶಿಕ್ಷೆ ಕೊಡಬೇಕು ಸರ್?
ಸರ್ ಅದು ಶಿಕ್ಷೆ ಅಂತ ನಾವು ಶಿಕ್ಷೆ ಅಲ್ಲ ಸರ್, ಅದು ಸುಮ್ಮನೆ ಶೂಟೌಟ್ ಮಾಡಿ ಬಿಸಾಕ್ಬಿಡ್ಬೇಕು ಅಂತವ್ರಲ್ಲ. ಹಿಂದೆ ಯಾ ಈ ಹಿಂದೆ ಒಂದು ಮಾಡಿದ್ದಾರೆ, ಒಂದು ಆಗಿದೆ ಅಂತಂದಾಗ ಅವ್ರಿಗೆಲ್ಲ ಯಾಕೆ ಸ ಯಾಕೆ ಬೇಲ್ ಕೊಡಿಸ್ಬೇಕು? ಯಾರು ಲಾಯರೇ ಆಗಲಿ, ಯಾರೇ ಆಗಲಿ, ಏನೇ ಆಗಲಿ, ಸಪೋರ್ಟ್ ಮಾಡೋರಾಗಲಿ, ಯಾಕೆ ಸರ್ ಅವ್ರಿಗೆಲ್ಲ ಬೇಲ್ ಕೊಡಿಸ್ಬೇಕು? ಈಗ ಮತ್ತೆ ಈಗ ಬೇಲ್ ಕೊಟ್ಟ ಈಚೆ ಬಂದಿದ್ನಂತೆ, ಈಗ ಒಂದು ಮಾಡ್ರು ಮಾಡ್ದ ಎಂಟು ವರ್ಷದ ಮಗು, ಆ ಮಗು ಚಿಕ್ಕ ಮಗು, ಅದು ನೋಡಿದ್ರೆ ಯಾವ ಥರ ಕರಳು ಚುರು ಅನ್ಬೇಕು, ಆ ಥರ ಇದೆ ನಮಗೆ. ಆ ಮಗುಗೆ ಈ ಥರ ಆಗಿದೆ ಅಂದಮೇಲೆ ಮತ್ತೆ ಈಗ ಜೈಲಿಗೆ ಹೋದ್ಮೇಲೆ ಮತ್ತೆ ಬೇಲ್ ಕೊಡೋದು, ಪುನಃ ಅವ್ನು ಈಚೆ ಬಂದು ಇನ್ನೊಂದು ಮಾಡೋದು, ಈ ಥರದವ್ರನ್ನ ಹುಡುಕಿ ಹುಡುಕಿ ಶೂಟ್ ಮಾಡ್ಬೇಕು ಸರ್. ಅವ್ರನ್ನೆಲ್ಲ ಜೀವಂತವಾಗಿ ಇರೋಕ್ಕೆ ಬಿಡಬಾರ್ದು. ಇದು ತುಂಬ ನಾಗರಿಕ ಆಗಲಿ, ಸರ್ಕಾರನೇ ಆಗಲಿ, ಪೊಲೀಸ್ ಡಿಪಾರ್ಟ್ಮೆಂಟೇ ಆಗಲಿ, ನ್ಯಾಯಾಲಯಗಳಾಗಲಿ, ಪ್ರತಿಯೊಂದು ಕಾನ ಏನಿದೆ ಜವಾಬ್ದಾರಿ ತನ್ನದು ಒಂದು ನಿಭಾಯಿಸೋ ಆ ಕ್ಷೇತ್ರ ಏನಿದೆ, ಆ ಕ್ಷೇತ್ರ ಅವ್ರಿಗೆ ಏನು ಮಾಡಬೇಕು ಅನ್ನೋದನ್ನ ದೊಡ್ಡ ಮಟ್ಟದಲ್ಲಿರೋರು ಯೋಚನೆ ಮಾಡ್ಬೇಕು ಸರ್.
ಈಗ ಮೈಸೂರಿನಾಗಿ ಸರ್ ಇಂಥ ಕೃತ್ಯ ನಡೆದ ಮೇಲೆ ತುಂಬ ಬೇಜಾರಾಗಿದೆ
ಸರ್ ಮೈಸೂರು ನಗರದಲ್ಲಿ ಇದು ಇದೇ ಪ್ರಥಮವಾಗಿ ಈ ಥರ ಹೃದಯ ಭಾಗದಲ್ಲಿ ಆಗಿರೋದು ಅಂತ ಎಲ್ಲ ಆಗಿರ್ಬೋದು. ಎಲ್ಲ ಸರ್ಕಾರ ಇದ್ದಾಗಲೂ ಆಗುತ್ತೆ ಸರ್, ಎಲ್ಲ ರೇಪು ಆಗುತ್ತೆ, ಮರ್ಡ್ರು ಆಗುತ್ತೆ, ಎಲ್ಲ ಆಗುತ್ತೆ, ಸಹಜವಾಗಿ ಕೇಳಿದ್ದೀವಿ. ಬಟ್ ಈ ಮ ಈ ಥರ ತುಂಬ ನೋವಾಗಿರೋದೇನು ಅಂತಂದರೆ, ಅಲ್ಲಿ ಗುಲ್ಬರ್ಗದಿಂದ ವ್ಯಾಪಾರ ಮಾಡೋಕ್ಕೆ ಬ ಬಂದಿರೋ ಮಗು, ಆ ಎಂಟು ವರ್ಷದ ಮಗುನ ಈ ಥರ ಮಾಡಿದಾರಲ್ಲ, ಇದು ತುಂಬ ನೋವಾಯಿತು. ಇದೇ ಫಸ್ಟು ನಮ್ಗೆ ಈ ಥರ ನೋವಾಗಿರೋದು.
ತಮ್ಮ ಹೆಸರು?
ಸ ಸಂಪತ್ ಕುಮಾರ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಉಪಾಧ್ಯಕ್ಷ, ಮೈಸೂರು.
ಹಾಂ, ನಿಜಕ್ಕೂ. ಆಮೇಲೆ ಇದರಲ್ಲಿ ರಾಜಕೀಯ ಮಾಡಬಾರ್ದು ಸರ್. ಹಾಂ, ರಾಜಕೀಯ ಮಾಡೋರು ವಿಕೃತ ಮನ್ಸುಳ್ಳವ್ರೆ, ಇದರೆಲ್ಲ ರಾಜಕೀಯ ಮಾಡಬಾರ್ದು. ಸಾಧ್ಯವಾದರೆ ಕೈಲಾದರೆ ದನ ಸ ಅವ್ರಿಗೆ ಹೋಗ್ಲಿಕ್ಕೆ ಹಣ ಇಲ್ಲ ಸರ್. ಪೊಲೀಸ್ ಕೆಲ ಪೊಲೀಸ್ ಸಿಬ್ಬಂದಿಗಳು ಅವರ ಸ್ವಂತ ಜೋಬಿಂದ ಹಣ ಹಾಕಿ ಕಳಿಸ್ಕೊಟ್ಟಿದ್ದಾರೆ. ಆಂಬುಲೆನ್ಸ್ ಮಾಡಿ, ಬಸ್ ವ್ಯವಸ್ಥೆ ಮಾಡಿ ಅವ್ರನ್ನ ಗುಲ್ಬರ್ಗ ಕಳಿಸ್ಕೊಟ್ಟಿದ್ದಾರೆ. ಹ್ಞೂ, ಇದರಲ್ಲಿ ರಾಜಕೀಯ ಬೆಳೆ ಬೇಯಿಸ್ಕೋಬಾರ್ದು. ಏನು ಕೈಲಿ ಸಹಾಯ ಆದರೆ ಸಹಾಯ ಮಾಡಲಿ. ಹಾಂ, ಪಾಪ ಅವರು ಜೀವನ ಕಟ್ಕೊಳ್ಳೋಕ್ಕೆ ಅಲ್ಲಿಂದ ಬಂದಿರೋರಿಗೆ ಹಿಂಗೆ ನಮ್ಮ ಮೈಸೂರಲ್ಲಾಗಿದೆ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ನಾಚಿಕೆಡ ಸಂಗತಿ ಸರ್. ಆಮೇಲೆ ಸರ್, ಯಾವುದೇ ರೀತಿ ವಕೀಲರುಗಳು ವಕೀಲರಿಗೆ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇಂಥ ವಿಕೃತಿಗಳಿಗೆ, ಸೈಕೋ ಕಿಲ್ಲರ್ಗಳಿಗೆ ಯಾರು ವಕಾಲತ್ತು ತಗೋಬೇಡಿ. ದಯವಿಟ್ಟು ನಿಮ್ಮ ಫ್ಯಾಮಿಲಿಗಳನ್ನ ಯೋಚನೆ ಮಾಡಿ. ನಿಮ್ಮ ಫ್ಯಾಮಿಲಿ ಯಾರಾದರೆ ಈ ಥರ ನೀವು ವಕಾಲತ್ತು ತಗೋತೀರಾ? ವಕೀಲರಿಗೆ ಹೇಳ್ತಾ ಇರೋದು.
ಯಾಕಂದರೆ ಅವನು ಫಸ್ಟೇ ಒಂದು ಪ್ರಕರಣದಲ್ಲಿ ಆಚೆ ಬಂದಿದ್ದೆ ಸರ್, ಒಳ ಜೈಲ್ಗೆ ಹೋಗಿ ಆಚೆ ಬಂದಿದ್ದ.
ಅವನಿಗೆ ಖಂಡಿತ ಸರ್, ಖಂಡಿತ ಎರಡು ಬಾರಿ ಸರ್. ಕೊಳ್ಳೇಗಾಲದಲ್ಲಿ ಒಂದು ಕೇಸಿದೆ, ನಮ್ಮ ಮೈಸೂರಲ್ಲಿ ಒಂದು ಕೇಸಿದೆ. ಬೇಲ್ ಮೇಲೆ ಯಾರು ಸರ್ ಇವ್ರಿಗೆಲ್ಲ ವಕಾಲತ್ತು ವಹಿಸ್ಕೊಂಡು ಇವ್ರಿಗೆ ಬೇಲ್ ಮಾಡಿಸ್ಕೊಡೋದು? ಇಂಥ ವಿಕೃತಿಗಳಿಗೆ ಎಲ್ಲಿ ಕೈ ಮುಗಿಬೇಕು ಸರ್ ಅಂತ ವಕೀಲರುಗಳಿಗೆ. ಹಾಂ, ದಯವಿಟ್ಟು ನಿಮ್ಮನೆ ನಿಮ್ಮ ನಿಮ್ಮ ಫ್ಯಾಮಿಲಿ ಯಾರಾದರೆ ಈ ಥರ ಮಾಡ್ತೀರಾ? ದಯವಿಟ್ಟು ಈ ಅವ್ರನ್ನ ಸರ್ ಜೈಲಿಗೆ ಜೈಲಿಗೆ ತೊಗೊಂಡೋಗ್ಬಿಟ್ಟು ಬಿಟ್ಟಿ ಊಟ ಹಾಕ್ಬಾರ್ದು. ಏನು ಅರಬ್ ಕಂಟ್ರಿಗಳಲ್ಲಿ ಹೆಂಗಿದೆ ಸರ್ ಕಾನೂನು? ಇಂಥವ್ರನ್ನೆಲ್ಲ ಬಿಡ್ತಾರ, ಸುಮ್ಮನೆ ಬಿಡ್ತಾರ ಸರ್? ಅಂಥ ಕಾನೂನು ನಮ್ಗೆ ಯಾಕಿಲ್ಲ ಸರ್? ನಮ್ಮ ದುರದೃಷ್ಟಕರ ನಾವು ಇದನ್ನ ಯೋಚನೆ ಮಾಡ್ತಾರೆ. ಆಮೇಲೆ ಸರ್, ಇದು ನ್ಯಾಷನಲ್ ಲೆವೆಲಲ್ಲಿ ಹೆಸರಾಗಬೇಕಿತ್ತು, ಪ್ರಧಾನಮಂತ್ರಿ ಇದಕ್ಕೆ ಸಂತಾಪ ಸೂಚಿಸ್ಬೇಕಿತ್ತು ಸರ್. ಅಂಥ ವಿಷಯನ ಸರ್ ಅವರು ಯಾವುದೇ ಸಮುದಾಯ ಇಲ್ಲ ಅವ್ರಿಗೆ, ಅಕ್ಕಿ ಪಿಕ್ಕಿ ಜನಾಂಗದವರು, ಯಾವುದೇ ಒಂದು ಬೇರೆ ಸಮುದಾಯವರಾಗಿದ್ರೆ ಸರ್ ಎಲ್ಲ ಸೋಕಾಲ್ಡ್ ಮೀಡಿಯಾ ನಿಂತ್ಕೊಳ್ಳೋದು, ಸೋಕಾಲ್ಡ್ ಹೋರಾಟಗಾರರೆಲ್ಲ ನಿಂತ್ಕೊಳ್ಳೋರು ಸರ್. ಇದಕ್ಕೆ ಯಾರು ಧ್ವನಿ ಎತ್ತಿದ್ರು ಸರ್? ನಿನ್ನೆ ಎಲ್ಲ ಇದಾದ್ಮೇಲೆ ಎಲ್ಲ ಬರ್ತಾರೆ ಮೀಡಿಯಾ ಮುಂದೆ ಕೊಚ್ಕೊಳ್ಳೋಕ್ಕೆ, ಹಾಂ ಅದು ಇದು ಅಂತ ಓದ್ಕೊಳ್ಳೋ. ಅದಲ್ಲ ಸರ್, ಮೊದಲು ಮಾನವೀಯತೆ, ಮೊದಲು ಮಾನವೀಯತೆ ತೋರಿಸ್ಬಿಟ್ಟು.
ಅಲ್ಲ, ಈಗ ಗುಲ್ಬರ್ಗದಿಂದ ಬಂದು ಇಲ್ಲಿ ಜೀವನ ಮಾಡ್ಲಿಕ್ಕೆ ಬಂದಿರ್ತಾರೆ, ಅವ್ರಿಗೆ ಸುರಕ್ಷತೆ ಕೊರತೆ ಕಾಣ್ತಾ ಸರ್ ಇದರಲ್ಲಿ ಏನಾದ್ರು?
ಸುರಕ್ಷಿತ ಕೊರತೆ ಅಲ್ಲ ಸರ್, ಪೊಲೀಸ್ ಸಿಬ್ಬಂದಿಗಳು ಸರ್ ಮಾಡಿದ್ದಾರೆ ಸರ್, ಅವ್ರ ಕೆಲಸಗಳು ಎಲ್ಲ ಮಾಡಿದ್ದಾರೆ. ದಸರಲ್ಲೆಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಪೊಲೀಸ್ ಸಿಬ್ಬಂದಿ ಬಗ್ಗೆ ಮಾತಾಡೋಗಿಲ್ಲ ಸರ್. ಏನು ಸರ್ ಎಲ್ಲ ಕಂಡು ನಮ್ಮ ಇರೋ ಬ ಜನಸಂಖ್ಯೆ ಸರ್ ಎಲ್ಲರಿಗೂ ಕಣ್ಣಿಟ್ಟು ಕಣ್ಣಲ್ಲಿ ನೋಡ್ಕೊಂಡು ನಿಂತ್ಕೊಳ್ಳೋಕ್ಕಾಗುತ್ತೆ ಸರ್? ಆಗಿದೆ ಈ ಥರ ಅನಾಹುತ ಮುಂದೆ ಆಗಬಾರ್ದು. ಈ ಥರ ಅಲೆಮಾರಿಗಳು ಬಂದಾಗ ಅವರು ಜೀವನ ಕಟ್ಕೊಳಕ್ಕೆ ಬಂದಿರ್ತಾರೆ, ಒಂದು ಇಪ್ಪತ್ತು ದಿವಸ ತಿಂಗಳು ಇರ್ತಾರೆ. ಅಂಥವ್ರಿಗೆ ಜಿಲ್ಲಾಡಳಿತ ಒಂದು ವಸತಿ ಸೌಲಭ್ಯ ಈ ಥರ ಏನಾದರೂ ಮಾಡಬೇಕು. ಈ ಶ್ರೀಧರ್ ಅಂತ.
ತಮ್ಮ ಹೆಸರು? ಇದಿಷ್ಟು ಬಾಲಕಿಯ ಒಂದು ಅಂತ್ಯ ಸಂಸ್ಕಾರಕ್ಕೆ ನೆರವಿಗೆ ಬಂದು ಸಹಾಯಹಸ್ತವನ್ನು ಮಾಡಿದಂತಹ ಯತೀಂದ್ರ ಫಾಲೋವರ್ಸ್ ಹುಡುಗರುಗಳಾಗಿರ್ಬೋದು, ಮತ್ತು ಸಾಕಷ್ಟು ಜನ ಅವರ ಒಂದು ಬಳಗ ಆಗಿರ್ಬೋದು, ಅವರೆಲ್ಲ ಎಲ್ಪ್ ಮಾಡಿ ಒಂದು ಅಂತ್ಯ ಸಂಸ್ಕಾರಕ್ಕೆ ಸ್ವಲ್ಪ ಹಣ ಸಹಾಯವನ್ನು ಮಾಡ್ತಾರೆ. ಅವರ ಒಂದು ಮಾತಾಗಿರುವಂಥದ್ದು. ಒಟ್ಟಿನಲ್ಲಿ ಮೈಸೂರಿನಲ್ಲಿ ಈ ರೀತಿಯ ಹೀನಾಯವಾದಂತಹ ಕೃತ್ಯಗಳು ನಡೀಬಾರ್ದು, ಕಾನೂನಿನ ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಇದಕ್ಕೆಲ್ಲ ಕಾರಣ ಇದೆಲ್ಲ ಮರುಕಳಿಸಬಾರ್ದು ಅಂತಂದರೆ ಅದು ಪೊಲೀಸ್ನವರಿಂದ ಮಾತ್ರ ಸಾಧ್ಯ. ಪೊಲೀಸ್ನವರು ಕೂಡ ಇದ್ರ ಬಗ್ಗೆ ಸೂಕ್ಷ್ಮ ತನಿಖೆಯನ್ನು ಮಾಡಬೇಕು. ಈ ರೀತಿ ಮರುಕಳಿಸದಂತೆ ಅವರು ಕೂಡ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋದೇ ನಮ್ಮ ಒಂದು ಮನವಿಯಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಆದರ್ಶ್ ಜೊತೆ ಚೇತನ್ ಎಸ್, ನಮ್ಮ ಟಿವಿ ಮೈಸೂರು.